ಭಳರೇ ಎಲೈ ಮಾನವ
ದೇವಾ,
ಗುಡಿ ಗುಡಿಗೆಂಬ ಸಿಂಹ ಗರ್ಜನೆಯನ್ನು ಮಾಡಲು ಕಡಲುಗಳ ಸರ್ರನೆ ಬತ್ತಿದವ ಚಿಟ್ಟಿಡಿಲ್ಲೆಂದು ಉರುದೇಳುವ ಎನ್ನಯ ಪಡುಕರಮಾದ ಕೋಪ ನಿಲಯಕ್ಕೆ ಭೂಪಕಾರರು ಅಂಬರಕ್ಕೆ ವೀರಬಬ್ಬೆ ನೆಟ್ಟರು. ದಿಕ್ಕಡಂಗಡ ಸುಟ್ಟು ಸೂರ್ಯಗೊಂಡ ಎನ್ನಯ ಕುಟಿ ಮೀಸೆಯ ಕಾರ್ಗತ್ತಲಿಗೆ ಸೂರ್ಯ ಚಂದ್ರರಾಟಿಗಿದರೋ ಕೂರ್ಮನ ಕುಕ್ಕಿದನು ಆದಿಶೇಷನು ಶಿರಬಾಗಿದನು ಹಿಮಗಿರಿ ಪರ್ವತಗಳು ಥರ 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 ನಡಗಿದ.
ಬಲ
ಎಲ್ಲ ಮಾನವ ಎನ್ನಯ ಕರತೋಳ ಮೆರೆಯುವ ಖಡ್ಗದ ಕೋಲ್ಮಿಂಚಿನ ಜಳಕ್ಕೆ ಸಮಸ್ತ ದೇಶಾದಿ ದೇಶರ ಮಸ್ತಕಗಳ ಬಾಗಿದವ.
ದೇವಾ,
ಎಂತ ಕಡು ಪರಾಕ್ರಮದಿ ಮೆರೆಯುವ ಮಹಾವೀರನ ಮುಂಭಾಗದಲ್ಲಿ ನಿಂತು ವಂದನೆಯನ್ನು ಮಾಡಿ ಮಾತನಾಡಿಸುವ ನೀನುದಾರ ಮಲ್ಲ ನಾವು.
ಓ ದೇವ, ನಾವುದಾರೆಂದರೆ ಸತ್ಯ ಧರ್ಮದ ಮೂಲ, ನೀತಿ ನಡತೆಯ ಮೂಲ, ಶಾಂತಿ ಶೀಲದ ಮೂಲ, ಸ್ವಾರ್ಥ ಪಾಪದ ಮೂಲ, ಸರಾಯಿ ಸಾವಿಗೆ ಮೂಲ, ಓಸಿ ಈಸ್ಪೆಟ್ ಸಾಲದ ಮೂಲ, ಪರಸ್ತ್ರೀಯರ ಸಹವಾಸವಂತೂ ಏಡ್ಸ್ ರೋಗಕ್ಕೆ ಮೂಲ, ಈ ಬಯಲಾಟಕ್ಕೆ ಹಾರ್ಮೋನಿಯಂ ಮಾಸ್ಟರೇ ಮೂಲ ಕಾರಣವೆನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಭಳರ್ಯೇ ಎಲೈ ಸಾರಥಿ ಎಂಬ ಚಾರ ತಿಳಿಸಬೇಕೆ ಎನ್ನಯ ವಿಚಾರ?
ದೇವಾ,
ಹಾಗಾದರೆ ಏಳುವನು ಕೇಳು ಮನೋಪರ. ಇದೇ ನೋಡು ಕೊರಲುಗುಂದಿ ಎಂಬ ಊರ.
ಹೌದು ದೇವ.
ಅತಿಶಯಲ್ಲಿ ಉದ್ಭವಿಸಿದ ಮಾರಿಕಾಂಬ ದೇವಿಗೆ ಮಾಡುವೆ ಕೋಟಿ ಕೋಟಿ ನಮಸ್ಕಾರ. ವಿದ್ಯಾ ಕಲಿಸಿದ ಗುರುಗಳಿಗೆ ಹಾಕುವೆ ಮಲ್ಲಿಗೆ ಹೂವಿನ.